ಮೆಗಾ ಪವರ್ ಸ್ಟಾರ್ ರಾಮ್ ಚರಣ್ ಹುಟ್ಟುಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರದ ತಾಯಿ ಮಕ್ಕಳ ಹಾಸ್ಪಿಟಲ್ ಆವರಣದಲ್ಲಿ ಇರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡಿಸಿ, ಕೇಕ್ ಕತ್ತರಿಸಿ, ಹಾಸ್ಪಿಟಲ್ನಲ್ಲಿ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣು ಹಂಪಲು ನೀಡುವ ಮೂಲಕ ಮೆಗಾ ಪವರ್ ಸ್ಟಾರ್ ರಾಮ್ ಚರಣ್ ತೇಜ್ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಚಿಕ್ಕಬಳ್ಳಾಪುರ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ರಮೇಶ್ ನೇತೃತ್ವದಲ್ಲಿ ಆಚರಿಸಲಾಯಿತು. ಆಂಧ್ರ ಪ್ರದೇಶದಲ್ಲಿ ಖ್ಯಾತ ನಟ ಎಂದು ಹೆಸರು ಮಾಡಿದ ಮೆಗಾಸ್ಟಾರ್ ಚಿರಂಜೀವಿ ಅವರ ಪುತ್ರರಾದ ಮೆಗಾ ಪವರ್ ಸ್ಟಾರ್ ರಾಮ್ ಚರಣ್ ತೇಜ್ ಅನೇಕ ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನಟಿಸಿ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರುವ ಇವರು ಕರ್ನಾಟಕ, ತಮಿಳುನಾಡು ಇನ್ನಿತರೆ ದೇಶಗಳಲ್ಲಿ ಅಭಿಮಾನಿಗಳನ್ನ ಹೊಂದಿರುವ ಮೆಗಾ ಪವರ್ ಸ್ಟಾರ್ ರಾಮ್ ಚರಣ್ ತೇಜ್ ಮೊದಲನೇ ಚಿರುತಾ ಮೂವಿಯಲ್ಲಿ ತೆರೆ ಮೇಲೆ ಬಂದು ಅನೇಕ ಸಿನಿಮಾಗಳನ್ನ ಮಾಡಿ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ರಮೇಶ್ ಮಾತನಾಡಿ, ಚಿರಂಜೀವಿ ಅವರ ಸಮಾಜ ಸೇವೆ ಗುರುತಿಸಿ ನಾವು ಅವರ ಅಭಿಮಾನಿಗಳಾಗಿದ್ದೇವೆ. ಅವರು ಮಾಡುವ ರಕ್ತದಾನ ಮತ್ತು ನೇತ್ರದಾನ ಮಾಡುವ ಮುಖಾಂತರ ಅನೇಕ ಜನರಿಗೆ ಜೀವ ಉಳಿಸುವ ಕೆಲಸ ಮಾಡುತ್ತಿದ್ದಾರೆ. ತಂದೆಗೆ ತಕ್ಕ ಮಗನಾಗಿ ಮೆಗಾ ಪವರ್ ಸ್ಟಾರ್ ರಾಮ್ ಚರಣ್ ತೇಜ್ ಅವರು ಸಹ ಸಮಾಜ ಸೇವೆಯಲ್ಲಿ ತೊಡಗಿ ಇರುವುದನ್ನ ಸಂತೋಷದ ವಿಷಯ ಎಂದು ನಮಗೆ ಅನಿಸಿದೆ ಎಂದು ಹೇಳಿದ್ದಾರೆ.
ಈ ದಿನ ನಮಗೆ ಎಲ್ಲ ಚಿರಂಜೀವಿ ಅಭಿಮಾನಿಗಳಿಗೆ ವಿಶೇಷ ದಿನ. ಯಾಕೆ ಅಂದ್ರೆ ನಮ್ಮ ಚಿರಂಜೀವಿಯವರ ಪ್ರೀತಿಯ ಏಕೈಕ ಪುತ್ರ ರಾಮ್ ಚರಣ್ ಅವರ ಹುಟ್ಟುಹಬ್ಬ. ಸೊ ಆ ಹುಟ್ಟುಹಬ್ಬದ ಪ್ರಯುಕ್ತ ನಮಗೆ ಮೆಗಾಸ್ಟಾರ್ ಚಿರಂಜೀವಿ ಅಂದ್ರೇನೆ ಸೋಷಿಯಲ್ ವರ್ಕು. ಯಾಕೆಂದ್ರೆ ಅವರು ರಕ್ತದಾನ ಶಿಬಿರ, ನೇತ್ರದಾನ ಆ, ಶಿಬಿರಗಳನ್ನೆಲ್ಲ ಏರ್ಪಡಿಸ್ತಾ ಎಷ್ಟೋ ಲಕ್ಷಾಂತರ ಜನಕ್ಕೆ ರಕ್ತ ಮತ್ತು ಕಣ್ಣಿನ ಅವಶ್ಯಕತೆ ಇದ್ದ ಕೊಟ್ಟು ಮಾಡ್ಕೊಂಡ್ಬಂದಿರೋದ್ರಿಂದ ಈ ದಿನ ನಮ್ಮ ಚಿರಂಜೀವಿ ಆರಾಧ್ಯ ದೈವ ಆಂಜನೇಯ ಸ್ವಾಮಿ ಗುಡಿಯಲ್ಲಿ ಅರ್ಚನೆ ಕೊಟ್ಟಿದ್ವಿ. ಅದೇ ತರ ಎಲ್ಲ ಅಭಿಮಾನಿಗಳು ಸೇರಿ ಕೇಕ್ ಕಟ್ ಮಾಡಿ ಈ ಈಗ ಮೂವತ್ತೊಂಬತ್ತನೇ ವರ್ಷ ನಮ್ಮ ರಾಮ್ ಚರಣ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಅದೇ ತರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಚಿರಂಜೀವಿ ಮೆಗಾಸ್ಟಾರ್ ರಮೇಶ್ ಅವರು ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರು ಮೊಬೈಲ್ ಬಾಬಣ್ಣವರು ಹಾಗೂ ಎಲ್ಲ ಅಭಿಮಾನಿಗಳ ನೇತೃತ್ವದಲ್ಲಿ ಈ ದಿನ ಸುಮಾರು ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದು ಎಲ್ಲಾ ಬ್ರೆಡ್ಡು ಮತ್ತೆ ಹಣ್ಣು ಹಂಪಲುಗಳನ್ನು ಹಂಚಲಾಯಿತು. ಈ ಹುಟ್ಟುಹಬ್ಬ ಎಲ್ಲ ಅರ್ಥಪೂರ್ಣವಾಗಿ ಮಾಡಲಾಯಿತು. ಈ ಎಲ್ಲ ಹುಟ್ಟುಹಬ್ಬಕ್ಕೆ ಸೇರಿದ ಎಲ್ಲ ಚಿರಂಜೀವಿ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ತರ wish happy birthday Ram Charan. Thank you.
ಏನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮೂಲೆಗಳಲ್ಲೂ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ರಾಮ್ ಚರಣ್ ಹಬ್ಬ ಅಂದರೆ, ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಚಿರಂಜೀವಿದು ಯಾವ ಥರ ನಡ್ಕೊಂಬರ್ತಾಯಿತ್ತು, ಅದು ಎರಡರಷ್ಟು ಇವಾಗ ನಮ್ಮ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ತಮಿಳ್ನಾಡಲ್ಲಿ ಎಲ್ಲ ಕಡೆಯೂ ಮಾಡ್ಕೊಂಬರ್ತಾರೆ. ಈ ವರ್ಷವೂ ಪ್ರತಿಯೊಂದು ವರ್ಷವೂ ನಾವು ನಮ್ಮ ಹಳೆಯ ಸಂಘಟನೆಯಲ್ಲಿ ಯಾರ್ಯಾರು ಸೀನಿಯರ್ ಇದ್ದಾರೋ, ನಮ್ಮ ಸ್- ಇವಾಗ ಇವ್ ಇರೋ ಯೂತ್ ಹುಡುಗರನ್ನು ಎಲ್ಲ ಸೇರಿಕೊಂಡು ಪ್ರತಿಯೊಂದು ಕಾರ್ಯಕ್ರಮನೂ ನಮಗೆ ಸಾಥ್ ಕೊಡ್ತಾರೆ. ಎಸ್ಪೆಷಲಾಗಿ ಅವ್ರಿಗೆ ಒಂದನೇದಾಗಿ ಹೇಳ್ತೀನಿ, ಇವಾಗ ಏನು ಇವಾಗ ಪಿಠಾಪುರಮಲ್ಲಿ ನಡೆದಿರೋಂಥ ಏನು ಪವನ್ ಕಲ್ಯಾಣ್ ಉಪ ಮುಖ್ಯಮಂತ್ರಿ ಆಗಿದ್ದಾರೆ, ಅವರೂ ಅಷ್ಟೇ ಏನು ಇವ್ರು ಮಾಡ್ತಾರೋ ಇಲ್ವೋ ಅನ್ನೋ ಮಟ್ಟದಲ್ಲಿ ಅವ್ರನ್ನ ಇದು ಮಾಡ್ತಾಯಿದ್ರು. ಆದರೆ ಇಪ್ಪತ್ತೊಂದು ಇಪ್ಪತ್ತೊಂದು ಸೀಟೂ ಐವತ್ತೊಂದು ಎರಡು ಸೀಟು ಕೊಟ್ಟಿದ್ರು ಇವತ್ತು ಅವರು ಸಿ ಎಮ್ ಆಗ್ತಾಯಿದ್ರು. ಆ ಅವ್ರ ಅಣ್ಣನ ಹೆಸರಲ್ಲಿ ಇವತ್ತು ಪವನ್ ಕಲ್ಯಾಣು ಮಾಡ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಬಾಬಾಯ್ ಏನು ಇವತ್ತು ಬಡವರಿಗೆ, ಬಡ ಜೀವಗಳಿಗೆ ಎಲ್ಲಿ ಹೋಗಿ ಇವ್ರು ಇದು ಮಾಡ್ತಾರೆ ಅಂತೇಳಿ ನಮ್ಮ ರಾಮ್ ಚರಣ್ ಅವರೂ ಅವರು ತಂದೆ ಹೇಳ್ಕೊಟ್ಟಿರೋಂಥ ಇದಕ್ಕೆ ಬೆಂಬಲ ನೀಡಿ ಒಳ್ಳೆ ಮಗನ ಅನ್ಸ್ಕೊಂಡಿದ್ದಾನೆ ರಾಮ್ ಚರಣ್ ಅವ್ರಿಗೆ. ಮೊದಲನೇದಾಗಿ ನಮ್ಮ ಮೆಗಾ ಅಭಿಮಾನಿಗಳಿಗೆಲ್ಲನೂ ನಮಸ್ಕಾರಗಳು.